Audio Jungle.
Doctor BR Ambedkar ಅವರ ಆಶಯದಂತೆ ಸಮಾನ ಅವಕಾಶ ಮತ್ತು ಸಮಾನ ವೇತನ ನೀಡಿ ನೇರ ಪಾವತಿ ಮಾಡಿ ಸ್ಥಳೀಯ ಸಂಸ್ಥೆಗಳಾದ ನಗರಸಭೆ ಮತ್ತು ಪಟ್ಟಣ ಪಂಚಾಯತ್ ಪುರಸಭೆಗಳಲ್ಲಿ ಗುತ್ತಿಗೆ ಆಧಾರದಲ್ಲಿ 10ರಿಂದ 15 ವರ್ಷಗಳಿಂದ ಕೆಲಸ ನಿರ್ವಹಿಸ್ತಾ ಇರುವ ನೌಕರರನ್ನು ಕಾಯಂಗೊಳಿಸಬೇಕು ಮತ್ತು ಪಟ್ಟಣ ಪಂಚಾಯತ್ ಮುಂಭಾಗದಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ನಡೀತಾ ಇರುವ ಪೌರ ಕಾರ್ಮಿಕರು ಮತ್ತು ಹೊರಗುತ್ತಿಗೆ ನೌಕರರ ಅನಿರ್ದಿಷ್ಟ ಮುಷ್ಕರ ನಡೆಸಿದರು. ಧರಣಿಯನ್ನು ಬೆಂಬಲಿಸಿ ಕಾಂತರಾಜ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಡಾಕ್ಟರ್ BR Ambedkar ಅವರ ಆಲೋಚನೆಯಂತೆ ಕೂಡ ಎಲ್ಲರಿಗೂ ಸಮಾನ ಅವಕಾಶ, ಸಮಾನ ಶಿಕ್ಷಣ, ಸಮಾನ ವೇತನವನ್ನು ನೀಡಬೇಕು ಅಂತ ಸಂದರ್ಭದಲ್ಲಿ ಆಗ್ರಹಿಸಿದರು. ಇನ್ನಾದರೂ ಸರ್ಕಾರ ಈ ತಾರತಮ್ಯವನ್ನು ಬಗೆಹರಿಸಬೇಕಿದೆ ಅಂತ ಪೌರ ನೌಕರರ ಬೇಡಿಕೆಗಳು ನ್ಯಾಯಸಮ್ಮತವಾಗಿದೆ ಅಂತ ಹೇಳಿದರು. ಡಾಟಾ ಆಪರೇಟರ್ ಎಸ್ ಆಶಾ ಅವರು ಈ ಸಂದರ್ಭದಲ್ಲಿ ಕೂಡ ಅವರು ಕೂಡ ಮಾತನಾಡಿದರು. ಇನ್ನಾದರೂ ನಮ್ಮ ಬೇಡಿಕೆಗೆ ಸರ್ಕಾರ ಸ್ಪಂದಿಸಬೇಕಿದೆ. ಪೌರ ಕಾರ್ಮಿಕರು, ನೀರು ವಿತರಕರು, ಕಂಪ್ಯೂಟರ್ ಆಪರೇಟರ್ ಸೇರಿದಂತೆ ನೌಕರರು ಧರಣಿ ನಡೆಸ್ತಾ ಇದ್ದೇವೆ. ಕೂಡಲೇ ಸರ್ಕಾರ ಗಮನ ಹರಿಸಿ ಕಾಯಂಗೊಳಿಸಬೇಕು ಮತ್ತು ನೇರ ವೇತನ ಪಾವತಿ ಆಗುವಂತೆ ಮಾಡಿ ಜೀತದಿಂದ ಮುಕ್ತಿಗೊಳಿಸಬೇಕು ಅಂತ ಹೇಳಿದರು. ಸಂದರ್ಭದಲ್ಲಿ ಯೋಗೇಶ್ ಪೌರ ಕಾರ್ಮಿಕರು, TR Jagadish driver, Siddaraju ನೀರು ವಿತರಕರು, ಮಂಜುನಾಥ್, ಕೃಷ್ಣ, ಯೋಗೀಶ್, ಸುಮಾ ಸೇರಿದಂತೆ ಪಟ್ಟಣ ಪಂಚಾಯಿತಿಯ ಗುತ್ತಿಗೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ ತುರುವೇಕೆರೆ.
25 ವರ್ಷಗಳಿಂದ ಸುಮಾರು 25 ವರ್ಷಗಳಿಂದ ವಾಹನ ಚಾಲಕರು ಕೆಲಸ ಮಾಡ್ತಾಯಿದ್ದಾರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ.
ಸರ್, ಇಲ್ಲಿ
ಪೌರ ಕಾರ್ಮಿಕರನ್ನ ಕೇವಲ 12,000 ಜನ ಮಾತ್ರ ಬೆಂಗಳೂರಲ್ಲಿ ಪರಿಗಣಿಸಿದ್ದಾರೆ.
ವಾಹನ ಚಾಲಕರು ಮತ್ತು ನೀರು ಸರಬರಾಜು. ಈಗ
ಇನ್ನು ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಪೌರ ಕಾರ್ಮಿಕರಿದ್ದಾರೆ, ಮತ್ತು ಹೊರಗುತ್ತಿಯಲ್ಲಿ ಡ್ರೈವರ್ಸ್ಗಳಿದ್ದಾರೆ, ವಾಟರ್ ಮ್ಯಾನ್ಗಳಿದ್ದಾರೆ. ಇವ್ರು ಯಾರು ನಿಮ್ಮ ಕಣ್ಣಿಗೆ ಕಾಣೋದೇ ಇಲ್ವಾ ರಾಜ್ಯ ಸರ್ಕಾರಕ್ಕೆ? ನಮಗೆ ಏನು ಅಂದರೆ ಹಿಂದೆ ಜೀತ ಪದ್ಧತಿ ಅಂತ ಮಾಡ್ತಾಯಿದ್ರು. ಈಗ ನಮ್ಮ ಕಾಲಿಗೆ ಚೈನ್ ಹಾಕಿಲ್ಲ, ಆದರೂ ಜೀತ ಪದ್ಧತಿ ಮಾಡ್ತಾಯಿದ್ದೀವಿ. ಯಾಕೆ ನಾವು ಅಸ್ಪೃಶ್ಯರು, ನಮ್ಗೆ ಯಾವುದು ಧ್ವನಿ ಎತ್ತಿ ಕೇಳೋಕೆ ಆಗ್ತಿಲ್ಲ, ನಮ್ಗೆ ಧ್ವನಿ ಯಾರು ಸ್ಪಂದಿಸೋದೂ ಇಲ್ಲ. ಬೇರೆ ಬೇರೆ ಇವಕ್ಕಾದರೆ ಎಲ್ಲ ಹೋಗ್ತಾರೆ ಅಲ್ಲಿ, ಇದು ಫ್ರೀಡಮ್ ಪಾರ್ಕಲ್ಲಿ ದೊಡ್ಡ ದೊಡ್ಡ ಇಂಜಿನಿಯರ್ಗಳಿಗೆ ಹೋಗಿ ಸಪೋರ್ಟ್ ಮಾಡ್ತಾರೆ. ನಮ್ಗೆ ಯಾರು ಸಪೋರ್ಟ್ ಮಾಡೋರಿಲ್ಲ, ನಮ್ಮಲ್ಲೇ ನಮ್ಗೆ ಯಾರು ಸಪೋರ್ಟ್ ಮಾಡೋಲ್ಲ. 25 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅದೇ ರೀತಿ ಕಂಪ್ಯೂಟರ್ ಸೆಕ್ಷನಲ್ಲೂ ಕೂಡ ಅವ್ರು ಕೂಡ ಒಂದು 25 ವರ್ಷದಿಂದ ಅವರು ಕೆಲಸ ಮಾಡ್ತಾರೆ, ಅವ್ರನ್ನೂ ಕೂಡ ಕಾಯಮತಿ ಮಾಡಿಲ್ಲ. ಅದೇ ರೀತಿ ವಾಟರ್ ಮ್ಯಾನ್ಗಳು ಕೆಲಸ ಮಾಡ್ತಿದ್ದಾರೆ, ಅವ್ರನ್ನೂ ಕಾಯಮತಿ ಮಾಡಿಲ್ಲ. ದಯಮಾಡಿ ಈ ಸಲನಾರ ನೀವು ಕಾಯಮತಿ ಎಲ್ಲರನ್ನೂ, ಅವ್ರು ಇವರು ಅನ್ನಂಗಿಲ್ಲ, ಪ್ರತಿಯೊಬ್ಬರನ್ನು ಕಾಯಮತಿ ಮಾಡಬೇಕು ಅಂತ ಕೇಳ್ತೀವಿ. ಇನ್ನೇ ನಮ್ಗೆ ವಯಸ್ಸಾಯ್ತಾ ಬಂತು, ಮಾಡಿದ್ರೆ ಏನು ಬಂತು ಪ್ರಯತ್ನ? 25 ವರ್ಷದಿಂದ ಮಾಡ್ಕೊಂಡ್ಬಂದಿವಿ, 50 ರೂಪಾಯಿಂದ ಕೆಲಸ.
ಇಲ್ಲಿ ನಮ್ಮ ಹೆಸರು ಕಾಂತರಾಜು, ಜೂನಿಯರ್ ಪ್ರೋಗ್ರಾಮರ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಮೇಯ್ನು ಟೋಟಲ್ ಈಗ ಸುಮಾರು ಸಾಕಷ್ಟು ಬೇಡಿಕೆಗಳಿದೆ. ಅದರಲ್ಲಿ ಮುಖ್ಯವಾಗಿ ಒಂದು 5 ಬೇಡಿಕೆಗಳನ್ನ ನಾವು ಇಟ್ಟಿದ್ದೀವಿ. ಈಗ ಆಲ್ರೆಡಿ ಸುಮಾರು ಸಲ ಸರ್ಕಾರಕ್ಕೆ ಮನವಿಗಳನ್ನ ಕೊಟ್ಟಿದ್ದೀವಿ, ಆದರೆ ಯಾವುದೇ ಒಂದು ಕ್ರಮನೂ ತಗೊಂಡಿಲ್ಲ. ಆಮೇಲೆ ಸರ್ಕಾರಕ್ಕೆ ದಿನಾಂಕನೂ ಕೂಡ ಕೊಟ್ಟಿದ್ದೀವಿ, ಇಂಥ ದಿನನೇ ನಾವು ಇಂತಿಂಥ ರೀತಿಯ ಪ್ರತಿಭಟನೆಗಳು ಮಾಡ್ತೀವಿ ಅಂತ ಹೇಳಿ. ಈಗ ಲಾಸ್ಟ್ ಅಂತಿಮವಾಗಿ ನಾವು 29ರಿಂದ ಎಲ್ಲ ಕಡೆನೂ, ಇಡೀ ನಮ್ದು ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯಿಂದಲೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ವಿ. ಇನ್ನು ಮುಂದಿನ ದಿನಗಳ ಈಗ ಅಲ್ಲೇ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ, ವರ್ಕ್ನ ಸ್ಟಾಪ್ ಮಾಡಬೇಕು ಅಂತ ಹೇಳಿ.
ಸ್ಟಾಪ್ ಮಾಡಿ ಈಗ ಏನು ನಮ್ಮ ಐದು ಬೇಡಿಕೆಗಳಿದೆ, ಈಗ ಆಲ್ರೆಡಿ ಪರ್ಮನೆಂಟ್ ಆಗಿರೋಂಥವ್ರಿಗೆ GPF ಮತ್ತು KGID ಅದನ್ನು ಕೊಡೋದ್ರ ಬಗ್ಗೆ, ಆಮೇಲೆ ಈಗ ಹೊರಗುತ್ತಿಗೆ ಇರೋಂಥವ್ರನ್ನೆಲ್ಲ ಇದು ಒಳಗು ನೇರವಾಗಿ ಸಂಬಳ ಕೊಡೋ ಥರ, ಅಂದರೆ ಈಗ ಎಲ್ಲ ಔಟ್ಸೋರ್ಸಲ್ಲಿ ಇರೋಂಥವ್ರನ್ನೆಲ್ಲ ತೆಗೆದ್ಬಿಟ್ಟು ಜೀತ ಪದ್ಧತಿ ತೆಗೆದ್ಬಿಟ್ಟು ನೇರವಾಗಿ ಸಂಬಳ ಕೊಡೋ ಥರ, ಮತ್ತು ಈಗ ನೇರವಾಗಿ ಕೆಲವು ಕೊಡ್ತಾ ಇರೋಂಥವ್ರಿಗೆ ಈಗ ಸರಿಯಾಗಿ ಸಂಬಳಗಳು ಬರ್ತಾ ಇಲ್ಲ. ಈಕ್ವಲ್ ಪೇ ಏನು ಕೆಲಸ ಮಾಡ್ತಿದಾರಲ್ಲ ಆ ರೀತಿ ಈಕ್ವಲ್ ಪೇಗೆ ಕೊಡ್ತಾ ಇಲ್ಲ. ಈಕ್ವಲ್ ಪೇ ಕೊಡಲಿ ಅನ್ನೋ ಒಂದು ಬೇಡಿಕೆ. ಆಮೇಲೆ ಎಲ್ಲರನ್ನೂ ಪೂರ್ತಿ ಯಾರು ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಈಗ ನಮ್ಮಲ್ಲಿ ಇರೋರೆಲ್ಲ 70% SC STಗಳೇನೆ, ಅತಿ ಹೆಚ್ಚು ಇರೋವಂಥವ್ರು ಇದು SCಗಳೇನೆ ಜಾಸ್ತಿ. ಇವ್ರಿಗೆಲ್ಲ ಒಂದು ನ್ಯಾಯಯುತವಾಗಿ ನಮ್ಮ ಎಲ್ರಿಗೂ ಒಂದು ನ್ಯಾಯ ಸಿಗಬೇಕು. ಬರೀ ಒಂದು ಜಾತಿ ಒಂದಂತ ಅಲ್ಲ, ಎಲ್ಲ ಈಗ ಸುಮಾರು ಅಲ್ಲೇ ಒಂದು 20-25 ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ. ಆದರೆ ಯಾವುದೇ ಒಂದು ಸರ್ಕಾರದಿಂದ ಕೆಲಸ ಮಾಡ್ತಿದ್ದೀವಿ ಅನ್ನೋದು ಬಿಟ್ಟರೆ ಯಾವುದೇ ಒಂದು ಸರ್ಕಾರದ ಬೆನಿಫಿಟ್ಗಳು ಕೂಡ ಸಿಗ್ತಾ ಇಲ್ಲ. ಅವು ಎಲ್ಲವನ್ನು ದೊರಕಿಸ್ಕೊಡ್ಲಿಕ್ಕೋಸ್ಕರ ಈಗ ಈ 29ರಿಂದ ಕಂಪ್ಲೀಟ್ ನಮ್ಮ ಕ್ಲಿಯರ್ ಆಗೋವರೆಗೂ, ಬೇಡಿಕೆಗಳು ಕ್ಲಿಯರ್ ಆಗೋವರೆಗೂ ಕೆಲಸನೇ ನಿಲ್ಲಿಸಿ ಕೆಲಸ ಇದನ್ನ ಯಾವುದು.
ಹೊರಗುತ್ತಿಗೆ ನೌಕರರು ಮತ್ತು ನೀರು ಸರಬರಾಜು ಪೌರಕಾರ್ಮಿಕರು ಅವರ ಹೊರಗುತ್ತಿಗೆ ನೌಕರರನ್ನ ಸರ್ಕಾರ ಕಾಯಂ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿದರೆ ಮಾಡ್ತಾ ಇಲ್ಲ. ಹಂತ ಹಂತವಾಗಿ ಮಾಡ್ತೀನಿ ಅಂತ ಹೇಳ್ತಾವ್ರೆ, ಮಾಡಿಲ್ಲ. ಆ ಹೋರಾಟಕ್ಕೆ ನಾವು ಯಾವತ್ತೂ ಜಯ ತೋರಿಸ್ತಾನೆ ಇದ್ದೀವಿ, ಅದು ಬದ್ಧ ಆಗಿಲ್ಲ. ನಮ್ಮ ಮುಖ್ಯ ಹೋರಾಟ ಇರೋದು ಹೊರಗುತ್ತಿಗೆ ನೌಕರನ್ನ ತೆಗಿಬೇಕು, ಅವ್ರನ್ನ ಕಾಯಂ ಮಾಡಲೇಬೇಕು ಅಂತ ನಮ್ಮ ಹೋರಾಟ, ಹೋರಾಟ, ಹೋರಾಟ.
ಕರ್ನಾಟಕ ರಾಜ್ಯ ಪೌರ ಸಂಘಕ್ಕೆ ಬೋಲೋ ಭಾರತ್ ಮಾತಾ ಕಿ.
ಎಷ್ಟು ಜನ ಪೌರ ಕಾರ್ಮಿಕರು?